KPCC ಅಧ್ಯಕ್ಷರ ಬದಲಾವಣೆ ಏನಾದರೂ ಆಗುತ್ತಾ ಸರ್?
ಅದೇನು ನಂಗೆ ಗೊತ್ತಿಲ್ಲ.
ಅಲ್ಲ, ರಾಜಣ್ಣವ್ರು ನಾನು ಕೂಡ ಆಕಾಂಕ್ಷಿ ಇದ್ದೀನಿ, ನನಗೆ ಕೊಟ್ಟರೆ ನಾನು ಸಮರ್ಥವಾಗಿದ್ದೀನಿ ಅಂತ.
ಅಲ್ಲ ಸರಿ, ಈಗ ಆಯಿತು. ಯಾರು ಎಲ್ಲರಿಗೂ ಮುಖ್ಯಮಂತ್ರಿ ಸ್ಥಾನ, ಅಧ್ಯಕ್ಷ ಸ್ಥಾನ ಎಲ್ಲರೂ ಕೇಳಿದ್ರೆ ಅದು ಅವರವರ ಸ್ವ ಇಚ್ಛೆ. ಬಟ್ ನನಗೆ ಆ ವಿಚಾರ ಯಾವುದು ಗೊತ್ತಿಲ್ಲ. ನಾನು ಈಗ ಒನ್ಲಿ ನಮ್ಮ ರಾಜ್ಯದ ರೈತರಿಗೆ ಬೆಳೆಗೆ ಏನು ಬಿತ್ತನೆ, ಗೊಬ್ಬರ, ಔಷಧಿ ಕೊಡಬೇಕು, ಎಲ್ಲೆಲ್ಲಿ ಮಳೆ ಬೀಳ್ತಾ ಇದೆ ಅದ್ರ ಕಡೆ ಹೆಚ್ಚು ಗಮನ ಹರಿಸ್ತಾ ಇದ್ದೀನಿ. ಅದೆಲ್ಲ ಅವ್ರು ನೋಡ್ಕೋತಾರೆ.
ಕ್ಯಾಬಿನೆಟ್ ರೀಸಫಲ್ ಬಗ್ಗೆನೂ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ನನಗೆ ಅವೆಲ್ಲ ಏನೂ ಗೊತ್ತಿಲ್ಲ ಗುರು. ನಾನು ಈ ಕಡೆ ಇಷ್ಟು ಮೂವತ್ತೊಂದು ಜಿಲ್ಲೆನಲ್ಲೂ ಎಲ್ಲೆಲ್ಲಿ ಏನೇನು ಸಮಸ್ಯೆ ಅಂತ ನೋಡ್ಕೊಂಡು ಅದ್ರ ಕಡೆ ಗಮನ ಕೊಡ್ತಾ ಇದ್ದೀನಿ ನಾನು. ಅದ್ರ ಕಡೆ ಅದನ್ನು ಅವರೆಲ್ಲ ನೋಡ್ಕೋತಾರೆ. ಪಕ್ಷದಲ್ಲಿ ದೊಡ್ಡ ದೊಡ್ಡವ್ರು ಇದ್ದಾರೆ, ಹಿರಿಯರು. ನನಗೆ ಕೊಟ್ಟಿರೋ ಜವಾಬ್ದಾರಿನ ನಾನು ನಿರ್ವಹಿಸ್ಬೇಕಲ್ಲ. ಇಲ್ಲೇನಾರು ಈಗ ಕೆ ಆರ್ ಎಸ್ ತುಂಬಿತು, ಸೋಮವಾರ ಪೂಜೆ ಮಾಡಬೇಕು. ಸೊ ಅಲ್ಲೆಲ್ಲ ಬೀದರಲ್ಲಿ ಒಂದು ಸ್ವಲ್ಪ ಸೋಯಾಬೀನ್ ಕಡಿಮೆ ಇತ್ತು, ಅಲ್ಲಿ ತ ಮಧ್ಯಪ್ರದೇಶದಿಂದ ತರಿಸ್ದು. ಡಿ ಎ ಪಿ ಕಡಿಮೆ ಇತ್ತು, ಡೆಲ್ಲಿಯಿಂದ ಕರೆಸ್ದು. ಇದ್ರ ಕಡೆ ಗಮನ ಹರಿಸ್ತಾ ಇದ್ದೀನಿ ನಾನು. ಇದನ್ನ ನೋಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಆಮೇಲೆ ರೈತರ ಪರಿಸ್ಥಿತಿ ಏನಾಗಬೇಕು? ಹಾಂ
ಹುಲಿಗ ಹುಲಿಗಳ ಮರಣ ಆಗಿದೆ ಸರ್.
ಸರ್ ಈಗ
ಆ ಅದೇನಿದೆ ತನಿಖೆ ಆಗುತ್ತೆ. ಮಾನ್ಯ ಫಾರೆಸ್ಟ್ ಮಿನಿಸ್ಟ್ರು ಇವತ್ತು ಹೋಗಿದ್ದಾರೆ, ಬೆಳಗ್ಗೆ ಸಿಕ್ಕಿದ್ರು. ಯಾರು ಅದಕ್ಕೆ ಕಾರಣಕರ್ತಿರ್ತಾರೆ ಅವ್ರ ಮೇಲೆ ಕಾನೂನುಬದ್ಧ ಕ್ರಮ ಆಗುತ್ತೆ.
ಸರ್ ಮಾವು
KPCC ಅಧ್ಯಕ್ಷರ ಬದಲಾವಣೆ ಏನಾದರೂ ಆಗುತ್ತಾ ಸರ್?
ಅದೇನು ನಂಗೆ ಗೊತ್ತಿಲ್ಲ.
ಅಲ್ಲ, ರಾಜಣ್ಣವ್ರು ನಾನು ಕೂಡ ಆಕಾಂಕ್ಷಿ ಇದ್ದೀನಿ, ನನಗೆ ಕೊಟ್ಟರೆ ನಾನು ಸಮರ್ಥವಾಗಿದ್ದೀನಿ ಅಂತ.
ಅಲ್ಲ ಸರಿ, ಈಗ ಆಯಿತು. ಯಾರು ಎಲ್ಲರಿಗೂ ಮುಖ್ಯಮಂತ್ರಿ ಸ್ಥಾನ, ಅಧ್ಯಕ್ಷ ಸ್ಥಾನ ಎಲ್ಲರೂ ಕೇಳಿದ್ರೆ ಅದು ಅವರವರ ಸ್ವ ಇಚ್ಛೆ. ಬಟ್ ನನಗೆ ಆ ವಿಚಾರ ಯಾವುದು ಗೊತ್ತಿಲ್ಲ. ನಾನು ಈಗ ಒನ್ಲಿ ನಮ್ಮ ರಾಜ್ಯದ ರೈತರಿಗೆ ಬೆಳೆಗೆ ಏನು ಬಿತ್ತನೆ, ಗೊಬ್ಬರ, ಔಷಧಿ ಕೊಡಬೇಕು, ಎಲ್ಲೆಲ್ಲಿ ಮಳೆ ಬೀಳ್ತಾ ಇದೆ ಅದ್ರ ಕಡೆ ಹೆಚ್ಚು ಗಮನ ಹರಿಸ್ತಾ ಇದ್ದೀನಿ. ಅದೆಲ್ಲ ಅವ್ರು ನೋಡ್ಕೋತಾರೆ.
ಕ್ಯಾಬಿನೆಟ್ ರೀಸಫಲ್ ಬಗ್ಗೆನೂ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ನನಗೆ ಅವೆಲ್ಲ ಏನೂ ಗೊತ್ತಿಲ್ಲ ಗುರು. ನಾನು ಈ ಕಡೆ ಇಷ್ಟು ಮೂವತ್ತೊಂದು ಜಿಲ್ಲೆನಲ್ಲೂ ಎಲ್ಲೆಲ್ಲಿ ಏನೇನು ಸಮಸ್ಯೆ ಅಂತ ನೋಡ್ಕೊಂಡು ಅದ್ರ ಕಡೆ ಗಮನ ಕೊಡ್ತಾ ಇದ್ದೀನಿ ನಾನು. ಅದ್ರ ಕಡೆ ಅದನ್ನು ಅವರೆಲ್ಲ ನೋಡ್ಕೋತಾರೆ. ಪಕ್ಷದಲ್ಲಿ ದೊಡ್ಡ ದೊಡ್ಡವ್ರು ಇದ್ದಾರೆ, ಹಿರಿಯರು. ನನಗೆ ಕೊಟ್ಟಿರೋ ಜವಾಬ್ದಾರಿನ ನಾನು ನಿರ್ವಹಿಸ್ಬೇಕಲ್ಲ. ಇಲ್ಲೇನಾರು ಈಗ ಕೆ ಆರ್ ಎಸ್ ತುಂಬಿತು, ಸೋಮವಾರ ಪೂಜೆ ಮಾಡಬೇಕು. ಸೊ ಅಲ್ಲೆಲ್ಲ ಬೀದರಲ್ಲಿ ಒಂದು ಸ್ವಲ್ಪ ಸೋಯಾಬೀನ್ ಕಡಿಮೆ ಇತ್ತು, ಅಲ್ಲಿ ತ ಮಧ್ಯಪ್ರದೇಶದಿಂದ ತರಿಸ್ದು. ಡಿ ಎ ಪಿ ಕಡಿಮೆ ಇತ್ತು, ಡೆಲ್ಲಿಯಿಂದ ಕರೆಸ್ದು. ಇದ್ರ ಕಡೆ ಗಮನ ಹರಿಸ್ತಾ ಇದ್ದೀನಿ ನಾನು. ಇದನ್ನ ನೋಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಆಮೇಲೆ ರೈತರ ಪರಿಸ್ಥಿತಿ ಏನಾಗಬೇಕು? ಹಾಂ
ಹುಲಿಗ ಹುಲಿಗಳ ಮರಣ ಆಗಿದೆ ಸರ್.
ಸರ್ ಈಗ
ಆ ಅದೇನಿದೆ ತನಿಖೆ ಆಗುತ್ತೆ. ಮಾನ್ಯ ಫಾರೆಸ್ಟ್ ಮಿನಿಸ್ಟ್ರು ಇವತ್ತು ಹೋಗಿದ್ದಾರೆ, ಬೆಳಗ್ಗೆ ಸಿಕ್ಕಿದ್ರು. ಯಾರು ಅದಕ್ಕೆ ಕಾರಣಕರ್ತಿರ್ತಾರೆ ಅವ್ರ ಮೇಲೆ ಕಾನೂನುಬದ್ಧ ಕ್ರಮ ಆಗುತ್ತೆ.
ಸರ್ ಮಾವು.